ಊರಿಗೆ ಬರುವ ಯಾರೇ ಸುವಿಚಾರೆ ನಮ್ಮೂರಿಗೆ ಬರುವ ಯಾರೇ ಬಾರಿತ ಸಖಿಯೇ ಕೇಳು ಬರುವ ವೃತ್ತನಾರಿಯು ಯಾರಿವಳು ಬರುವ ವೃತ್ತನಾರಿಯು ಯಾರಿವಳು ಬಾರಿತ್ತ ಸಖಿಯೇ.
ಸಖಿ ಬಾರಿತ್ತ
ಒಂದಾಯ್ತು.
ಬಾರಿತ್ತ ಬಂದಾಯ್ತಾ?
ಒಂದಾಯ್ತಮ್ಮ.
ಎಲ್ಲಿತ್ತ?
ಸಖಿ, ಓ ಸಖಿ ಶ್ರೀಮತಿ, ಅಲ್ಲಿ ಯಾರೋ ಅಜ್ಜಿ ಬರ್ತಾ ಇದ್ದಾರೆ.
ಓ.
ಇಲ್ಲಿ ದಾರಿಯೇ ಕಾಣುದಿಲ್ಲ.
ನಮ್ಮನ್ನು ನೋಡಿದ್ರೆ ಈ ಕಡೆ ಬರುವ ಹಾಗೆ ಕಾಣಿಸ್ತಾ ಉಂಟು.
ದಾರಿಯೇ ಬಾರಿತ್ತ ಬಾರಿತ್ತ.
ಸಖಿ ಶ್ರೀಮತಿ, ಹೋಗಿ ಕರ್ಕೊಂಡು ಹೋಗು.
ಅಜ್ಜಿ, ಓ ಅಜ್ಜಿ, ಬಾರಿತ್ತ ಬಾರಿತ್ತ.
ವಾ. ಆ, ಆ, ಒಂದಾಯ್ತಲ್ಲ ಮಗ.
ಅದಲ್ಲ ಅಜ್ಜಿ, ಬಾಜಿ.
ಬಾಜಿಯ ಬಾಜಿ ನೀ ಮಾಡ್ರೆ ಪೂರಿ ಯಾರು ಮಾಡ್ತಾರೆ ಮಗ?
ಅಲ್ಲ ಅಜ್ಜಿ, ಇಲ್ಲಿ ಬಾಜಿ.
ಎಂತ ಬಾಜಿಯ?
ಇಲ್ಲಿ ಬಾ ಅಜ್ಜಿ.
ಇಲ್ಲಿ ಬಾಜಿ ಹೇಳು ಮಗ. ಬರುವುದು ಎಲ್ಲಿ ಬರುವುದೇ?
ಈಗ ಬನ್ನಿ ಅಜ್ಜಿ.
ಈಗ
ಕೈ ಕೊಡ್ತೆ ಅಜ್ಜಿ, ಕೈ ಕೊಡ್ತೆ.
ಅಯ್ಯಪ್ಪ, ಅಲ್ಲ ಮರೈತಿ, ನೀನು ಎಂತದ್ದೆ? ನೀನು ಎಳೆಯುವುದ ಅಲ್ಲ ಹೊತ್ತಾಕುದ ನನ್ನ?
ನನ್ನಂತ ಕೊಲ್ತೀರ ನೀವು ಹೇಳಿ.
ಎಂತ ಕೊಲ್ಲುವುದು? ನಾ ಬಿದ್ದೆ ಬರೈತಿ, ಬಂಡೆ ಮೇಲೆ ಬಿದ್ದಾಗ ಆಯ್ತು ಮಗ.
ಅಜ್ಜಿ.
ಎಂತ ನೀ ಎಳದ್ದೇನೆ?
ಎಳೆದದ್ದಲ್ಲ.
ನನ್ನ ಕೊಲ್ತಿದ್ದಲ್ಲ ಮಾರೈತಿ ನೀನು.
ಯಾಕಜ್ಜಿ?
ಆಹ್, ಮಗ.
ಓ.
ನನ್ನನ್ನು ಕರೆದದ್ ನೀನೇಯ?
ಹೌದಜ್ಜಿ.
ಬಹಳ ಚಂದಿದ್ದೆ ಮಾರೈತಿ. ನಿನ್ನ ಹೆಸರೆಂತ ಮಗ?
ನನ್ನ ಹೆಸರ ಜಲಜ ಅಜ್ಜಿ.
ಜಲಜ್ಞ?
ಹೌದು.
ಅಡ್ಡಿಲ್ಲ ಮಗ.
ಓ.
ನಿಂಗೆ ಅಂತ ಮದುವೆ ಆಗಿದ್ಯಾ?
ಮದುವೆ ಒಂದು ಆಗ್ಲಿಲ್ಲ ಅಜ್ಜಿ.
ಆಗ್ಲಿಲ್ವಾ?
ಇಲ್ಲ ಇಲ್ಲ.
ತೊಂದ್ರೆ ಇಲ್ಲ ಬಿಡು. ಮಕ್ಕಳೆಷ್ಟು ಮಗ?
ಅಜ್ಜಿ.
ಏನೇ?
ಮದುವೆ ಆಗದೆ ಮಕ್ಕಳಾಗ್ತಾರ?
ಆ ಮದುವೆ ಆಗ್ಲಿಕ್ಕೂ ಮಕ್ಕಳಾಗ್ಲಿಕ್ಕೂ ಏನ್ ಸಂಬಂಧ ಮಗ?
ಯಾಕಜ್ಜಿ?
ಕೊಡುವ ಶಿವ ಬಡವನಲ್ಲ.
ಹಾ.
ಅವು ಕೊಡ್ತಾ ಇರ್ತ. ಪಡೆಯುವಲ್ಲಿ ನಾವು ಜಾಗ್ರತೆ ಮಾಡ್ಬೇಕೇ ಬಿಟ್ರೆ ಅವು ಕೊಡೋದು ಕೊಡ್ತಾ ಇರ್ತ ಮಗ.
ಆಗ್ಲಿಲ್ಲ.
ಆಗ್ಲಿಲ್ಲ. ಆ ಒಳ್ಳೆ ರೀತಿ ಮುಂದಾಗ್ಲಿ ಆಯ್ತಾ?
ಹಾ.
ಹಾ.
ಅಜ್ಜಿ.
ಕರ್ದ್ಯಲ್ಲ ಮಗ ನೀನು?
ನಾನ್ ಕರೆದದ್ದಲ್ಲ.
ಮತ್ತೆ?
ನನ್ನ ಅಮ್ಮ ಕರೆದದ್ದು.
ನಿಮ್ಮ ಅಮ್ಮನ?
ಹೌದಜ್ಜಿ.
ಪಾಪ ಅವರಿಗೂ ವಯಸ್ಸಾಗಿತ್ತಲ್ಲ ಮಗ, ಕೂತ್ಕೊಂಡು ಮಾತಾಡ್ಲಿಕ್ಕೆ ಯಾರಿಲ್ಲ, ನನ್ ಕರ್ದ್ರು ಏನೋ.
ಅಯ್ಯೋ ಅಜ್ಜಿ, ನನ್ನ ಹೆತ್ತಮ್ಮ ಅಲ್ಲ, ತುತ್ತು ಕೊಟ್ಟಮ್ಮ.
ಹಾ. ಮುತ್ಕೊಟ್ಟಮ್ಮನ?
ತುತ್ತು ಕೊಟ್ಟದ್ದಲ್ಲ ಅಜ್ಜಿ, ತುತ್ತು ಕೊಟ್ಟಮ್ಮ, ಅನ್ನ ಹಾಕಿದಮ್ಮ.
ಹಾ. ಅನ್ನ ಹಾಕಿದವಳ?
ಹ್ಮ್.
ನಿನ್ನ ಅಮ್ಮಂದ್ರೆ ಹೆತ್ತಮ್ಮ ಅಲ್ಲ?
ಹೆತ್ತಮ್ಮ ಅಲ್ಲ.
ಒಳ್ಳೆ ಕೈ ಮುಗಿ ಅಣ್ಣ, ಒಳ್ಳೇದಾಗ್ಲಿ. ನಂಗೆ ಎಲ್ಲರಿಗೂ ತಿನ್ಲಿಕ್ಕೆ ಇದೆಯಲ್ಲ? ಹಾ, ಅಡ್ಡಿಲ್ಲ, ಹೋಗ್ ಕೂತ್ಕೊ. ಅದು ಸಾಕು ಸಾಕು. ಹಾ, ಸಾಕು. ದೇವ್ರು ಒಳ್ಳೇದು ಮಾಡ್ಲಿ. ವಾ, ಆಯ್ತು ಮಗ.
ಇದು ಕೊಡಿ ಅಜ್ಜಿ, ನಾನು ಇಟ್ಕೊಳ್ತೇನೆ.
ಹಾ ಮಗ, ಅದಿರ್ಲಿ, ನಿಮ್ಮ ಅಮ್ಮ ಕರ್ದವಳು ಅಂತ ಹೇಳ್ದ್ಯಲ್ಲ, ಎಲ್ಲಿದ್ದಾಳೆ ನಿಮ್ಮಮ್ಮ?
ಓ. ಹಾ, ಈಗ ಬನ್ನಿ ಅಜ್ಜಿ.
ಹೇಗೆ ಬರ್ಬೇಕಾ? ಅದಿಲ್ಲ ಮಗ.
ಬನ್ನಿ.
ಅಜ್ಜಿ, ಮೊದಲಾಗಿ ವಂದಿಸಿಕೊಂಡೆ.
ವಾ, ಒಳ್ಳೇದಾಗ್ಲಿ ಮಗ.
ಅಜ್ಜಿ, ನೀವು ನಿಂತು ದಣಿಯಬಾರ್ದು, ನಿಂತು ದಣಿಯಬಾರ್ದು.
ವಾ, ನಿಂತು ದಣದದ್ದಲ್ವೇ, ದಣದೇ ನಿಂತದ್ದು.
ಹಾ, ಮತ್ತು ಆಯಾಸ ಆಗುದು ಬೇಡ.
ಒಂಥರ ಆಯಸ್ವಿ ಮರೈತಿ ಇವತ್ತು.
ನಿಮ್ಗೆ ನಿಮಗಾಗಿ ಕಾದಿದೆ ಆಸನ,
ಹಾ, ನಾ ಕೂತ್ಕೊಳ್ಳುದಿಲ್ಲ, ನಾ ಕೂತ್ಕೊಳ್ಳುದಿಲ್ಲ.
ಕಾದಿದೆ ಆಸನ. ಯಾಕೆ
ಕಾದ ಮೇಲೆ ಕೂತ್ಕೊಂಡ್ರೆ ಸುಟ್ಟೋಗುದಿಲ್ಲ ರೇ.
ಹಾಗಲ್ಲ?
ಮತ್ತೆ
ಅತಿಥಿ ಅಭ್ಯಾಗತರಿಗಾಗಿ ಕಾಯ್ದಿರಿಸಿದ ಆಸನ.
ಓ, ಕಾದಿರಿಸಿದ ಆಸನ,
ಆ ಆಸನದ ಮೇಲೆ ಕುಳಿತುಕೊಳ್ಳಿ.
ಆಸನ ಮೇಲೆ ಕೂತ್ಕೊಳ್ಬೇಕಾ? ಏನಾಗ್ಬೇಕಿದೆ ನಾವು?
ಅಜ್ಜಿ, ಅಜ್ಜಿ, ನೀವು ಮೇಲೆ ಹೋದ್ರೆ ಮೇಲಿದ್ದವರು ಎಲ್ಲಿಗೆ ಹೋಗುದು?
ಅವ್ರು ಮತ್ತೆ ಮೇಲೆ ಹೋದ್ರೆ ಆಯ್ತು.
ತಲೆ ಮೇಲೆ ಕೂತ್ಕೊಳ್ಳಿ.
ಅದೇ ಮತ್ತೆ ಎಲ್ಲಿ ಮೇಲೆ ಕೂತ್ಕೊಳ್ಬೇಕಂದ್ರೆ?
ಇಲ್ಲಿ ಇಲ್ಲಿ ಆಸನದ ಮೇಲೆ.
ಹಾ ಹಾ.
ಅಜ್ಜಿ ಜಾಗ್ರತೆ, ಅಜ್ಜಿ ಜಾಗ್ರತೆ. ಅಜ್ಜಿ ಏನ್ ಸ್ವಲ್ಪ
ಒಂದ್ ಜಾತಿ ಹಿತ ಬರುತ್ತೆ ಕೂತ್ಕೊಂಡ್ರೆ, ಯಾವ ರಗಳೇ ಇಲ್ಲ, ಕಾಲು ಎಟ್ಟು ಬರುದಿಲ್ಲ, ಎಂತಿಲ್ಲ ಮಗ.
ನಿಮಗೆ ಹಿತ, ನಿಮಗೆ ಹಿತ, ಉಳಿದವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ.
ಹಾ, ಆಗಲ್ವಾ?
ಈ ಕೆಳಗೆ ಸ್ವಲ್ಪ ಕಾಲು ಕೆಳಗೆ.
ಅಯ್ಯ, ಇದು ಕಷ್ಟ, ಹೀಗೆ ಕೂತ್ಕೊಳ್ಳೋದು ಕಷ್ಟವೇ ನಂಗೆ. ಹೀಗೆ ಕೂತೇ ಅಭ್ಯಾಸ. ಅಯ್ಯಪ್ಪ, ಈಗ
ಅಜ್ಜಿ
ಬಸವರಿದ ಬಲವೃದ್ಧೆ ನೀನ್ಯಾರೋ
ಯಾರಜ್ಜಿ
ಅಸುರೆಯೋ
ನೀವು?
ಸುರಸತಿಯೋ
ಯಾರಜ್ಜಿ
ಉರಗರ ಶಶಿಮುಖಿಯೋ ಬಂದೀರ್ಪ ಕಾರ್ಯಗಳೇನು ಬೀಳೋ
ನೀವಿಲ್ಲಿಗೆ
ವಸುಮತಿಯ ಮಾನವರು ಇಲ್ಲಿಗೆ ಮಿಸುಕಲ್ಲರಿಯರು,
ಮಿಸುಕಲರಿಯರು.
ಮಾನವರಿಲ್ಲಿಗೆ ಮಿಸುಕಲರಿಯರು ಸರ್ವ ವಿಸ್ತರ ವಿಷಯಗಳ ವಿವರಿಪುದು.
ಅಜ್ಜಿ
ಬಸವರಿದ ಬಲುರುದ್ದೆ ನೀನ್ಯಾರು? ಆ ಆ.
ಅಜ್ಜಿ, ನಿಮ್ಮನ್ನು ನೋಡಿದಾಗ ನನಗರ್ಥವಾಯಿತು.
ವಾ. ಏನು ಮಗ?
ಬಸವಳಿದ ಬಲುವೃತ್ತ ನಾರಿ ನೀವೆನ್ನುವ ಹಾಗೆ.